ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಣ ರೆಡಿಯಾಗಿರ್ತಾನೆ. ಈ ಕಡೆ ಸಾಹಿತ್ಯ ಕೂಡ ಎಲ್ಲ ಟಿಫನ್ ಅನ್ನೆಲ್ಲ ಮಾಡಿಬಿಟ್ಟು ರೆಡಿ ಮಾಡಿ, ಸರಿ ಕರ್ಣ ಹೋಗ್ಬಾ ಅಂತೇಳಿ ಬಾಯ್ ಮಾಡಿ ಕಳಿಸ್ತಾ ಇರ್ತಾಳೆ. ಇಲ್ಲಿ ಅರುಂಧತಿ ಇವತ್ತು ಕರ್ಣನ್ಗೆ ಹೇಗೆ ಮಾಡ್ತೀನಿ ನೋಡು ಅಂತ ಫಸ್ಟನೇ ಹೇಳಿರ್ತಾಳೆ ಅನುರಾಧ ಹತ್ರ. ಹಾಗಾಗಿ ಅರುಂಧತಿ ಮನಸ್ಸಲ್ಲಿನೇ ವಿಷ ಇಟ್ಕೊಂಡ್ಬಿಟ್ಟು, ಸರಿ ಮಗನೇ ಹೋಗ್ಬಾ ನೀನು ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡಿಬಿಟ್ಟು ಬಂದು ಮತ್ತೆ ತಾಯಿನ ನಮಸ್ಕಾರ ಮಾಡಿ ಈ ಕಡೆ ಹೋಗ್ತಾ ಇರ್ತಾನೆ ಕರ್ಣ. ಆವಾಗ ಸ ಕ ಸಾಯಿ ಏನಂತ ಆಶೀರ್ವಾದ ಮಾಡ್ತಾಳೆ ಅಂದರೆ ಅರುಂಧತಿ, ಇದೇ ಲಾಸ್ಟ್ ಆಶೀರ್ವಾದ ನಿನಗೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾ ಇರ್ತಾಳೆ. ಹೋದವನು ಹೊರಗೆ ಹೊಳ್ಳಿ ಬರಲ್ಲ ಅಂತ ಹೇಳ್ಬಿಟ್ಟು ಅರುಂಧತಿ ಹೇಳ್ತಾ ಇರ್ತಾಳೆ. ಆದರೆ ಕರ್ಣ ತುಂಬ ಒಳ್ಳೆಯವಳು ನನ್ನ ತಾಯಿ ಅಂದ್ಕೊಂಡು ಮೋಸ ಹೋಗ್ಬಿಟ್ಟಿರ್ತಾನೆ. ಸರಿ ಕರ್ಣ ಹೋಗ್ಬಿಟ್ಟು ಬಾ ಅಂಥೇಳಿ ಬಾಗಿಲಲ್ಲಿ ನಿಂತು ಬಾಯಿ ಕೂಡ ಮಾಡ್ತಾಳೆ. ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ಏನಪ್ಪ ಅಂತಂದರೆ, ಅರುಂಧತಿ ಹಾಕಿದ ಕೆಚ್ಚಿಗೆ ಕರ್ಣ ನಿಜವಾಗ್ಲೂ ಬಲೆ ಬೀಳ್ತಾನೆ ಏನು ಅಂತ ನೋಡಬೇಕು. ಈ ಕಡೆ ನೋಡಿದರೆ ಸಾಹಿತ್ಯನಿಗೆ ಒಂದು ಫೋನ್ ಕಾಲ್ ಬಂದಾಗ ಅಲ್ಲಿ ಅರುಂಧತಿ ಹೇಳ್ತಾ ಇರ್ತಾಳೆ, ನೋಡು ಇವತ್ತು ಎಲ್ಲಿಗೂ ಹೊರಗಡೆ ನೀನು ಕಳ್ಸಕ್ಕೆ ಹೋಗಬೇಡ ಕರ್ಣನ ಅಂತ. ಏನಮ್ಮ ಏನಾಯಿತು ಯಾಕೆ ಅಂತ ಕೇಳಿದ್ರೆ ಏನು ಕೂಡ ಹೇಳ್ತಾ ಇರಲ್ಲ. ಹಾಗಾಗಿ ಇಲ್ಲ ನೀವತ್ತು ಬ ಎಲ್ಲಿಗಾದ್ರೂ ಕಳಿಸಿದ್ರೆ ಒಳ್ಳೇದಲ್ಲ ಅಮ್ಮ ಅಂತೇಳಿ, ಇಲ್ಲ ಹೊ ಹೊರಟೇ ಬಿಟ್ರಲ್ಲ ಅವಾಗಲೇ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಅರುಂಧತಿ ಹೇಳ್ತಾ ಇರ್ತಾಳೆ, ಇಲ್ಲಿಗೆ ಹೊಡಿಲ್ಲ ಇಲ್ಲಿಗೆ ಹೊಡಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅರುಂಧತಿಗೆ ಎದೆಗೆ ಇಲ್ಲ ಬುಲೆಟ್ ಬೀಳಿಸ್ಲಾ ಇಲ್ಲಿ ಅಂಥೇಳಿ ಕೆಚ್ಚ ಹಾಕ್ತಾ ಇರ್ತಾಳೆ. ನೋಡೋಣ ಫುಲ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. Thank you for watching, keep support.